ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಇನಮಿಂಚಿನಹಳ್ಳಿಯಲ್ಲಿ ಮಾರಮ್ಮ, ಗಂಗಮ್ಮ, ಸಪ್ಪಲಮ್ಮ ದೇವರುಗಳ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಆಚರಣೆ. ಚಿಕ್ಕಬಳ್ಳಾಪುರ ತಾಲೂಕಿನ ಇನಮಿಂಚಿನಹಳ್ಳಿ ಗ್ರಾಮದ ಜಾತ್ರಾ ಮಹೋತ್ಸವಕ್ಕೆ ಇತಿಹಾಸವಿದೆ. ಕಾರಣಾಂತರಗಳಿಂದ ಕಳೆದ ಹಲವಾರು ವರ್ಷಗಳಿಂದ ಜಾತ್ರಾ ಮಹೋತ್ಸವ ಸ್ಥಗಿತಗೊಂಡಿದ್ದು, ಈ ವರ್ಷ ಎಲ್ಲ ಗ್ರಾಮಸ್ಥರ ಪರಸ್ಪರ ಸಹಕಾರದಿಂದ 3 ದಿನಗಳ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆದಿದೆ. ಇಡೀ ಗ್ರಾಮ ಮಹೋತ್ಸವದ ಅಂಗವಾಗಿ ಧಾರ್ಮಿಕ ಸ್ಥಾನವಾಗಿ ಮಾರ್ಪಟ್ಟಿದ್ದು, ಜನರು ಕೂಡ ದೈವಭಕ್ತಿ ಮೆರೆದಿದ್ದಾರೆ. ತಾಲೂಕಿನ ಇನಮಿಂಚೇನಹಳ್ಳಿಯಲ್ಲಿ 3 ದಿನಗಳ ಕಾಲ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆದಿದೆ. ಗ್ರಾಮಸ್ಥರಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳ ನೂರಾರು ಜನರು ಗ್ರಾಮಕ್ಕೆ ಆಗಮಿಸಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಭಕ್ತಿ ಮೆರೆದು ಇಷ್ಟಾರ್ಥಗಳನ್ನು ಬೇಡಿಕೊಂಡರು. 2 ದಿನಗಳ ಕಾಲ ದೇವರುಗಳಿಗೆ ದೀಪಗಳು ಭಕ್ತಿಯಿಂದ ನಡೆಯಿತು. ಗ್ರಾಮದ ಮಹಿಳೆಯರು ದೀಪಗಳನ್ನು ಹೊತ್ತಿ ಮೆರವಣಿಗೆ ನಡೆಸಿದರು. ಎರಡನೇ ದಿನವಾದ ಮಂಗಳವಾರ ಮಾರಮ್ಮ, ಗಂಗಮ್ಮ, ಸಪ್ಪಲಮ್ಮ ದೇವರುಗಳ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಎಲ್ಲರ ಬಾಳಲ್ಲಿ ದೇವರು ಸಂತೋಷ ತರಲಿ, ಆಯಸ್ಸು ಆರೋಗ್ಯ ನೀಡಲಿ, ಒಳ್ಳೆಯ ಬೆಳೆ ಮಳೆಯಾಗಲೆಂದು ಗ್ರಾಮದ ಹಿರಿಯರು, ಗ್ರಾಮಸ್ಥರು ಪ್ರಾರ್ಥಿಸಿದರು. ಗ್ರಾಮದ ಮುಖಂಡರಾದ ಶಾಂತಮೂರ್ತಿ ಮಾತನಾಡಿ, ಗ್ರಾಮಸ್ಥರು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಶ್ರದ್ಧಾ ಭಕ್ತಿ ಮೆರೆದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಆರತಿ, ದೀಪಗಳು, ಭಕ್ತಿ, ಧಾರ್ಮಿಕ ಕೈಂಕರ್ಯಗಳನ್ನು ದೇವರಿಗೆ ಅರ್ಪಿಸುವ ಮುಖಾಂತರ ರಾಜ್ಯದ, ದೇಶದ ಒಳಿತಿಗಾಗಿ ಪ್ರಾರ್ಥಿಸಿದ್ದು, ದೇಶದ ರಕ್ಷಣೆಗೆ ಗಡಿಯಲ್ಲಿ ಪ್ರಾಣವನ್ನು ಲೆಕ್ಕಿಸದೆ ದೇಶವನ್ನು ಕಾಯುತ್ತಿರುವ ಸೈನಿಕರಿಗೆ ದೇವರು ಇನ್ನಷ್ಟು ಶಕ್ತಿ ನೀಡಲಿ ಎಂದು ಶಾಂತಮೂರ್ತಿಯವರು ದೇವರಲ್ಲಿ ಪ್ರಾರ್ಥಿಸಿದರು.
ಇವತ್ತು ನಮ್ಮ ಇನ್ಮಿಂಚಿನಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆಗಳು ಮತ್ತು ನಮ್ಮ ಹೆಣ್ಣು ದೇವತೆಗಳಾದ ಗಂಗಮ್ಮನು ಮತ್ತು ಸಪ್ಪಲಮ್ಮನು ಮತ್ತು ಮಾರಮ್ಮನು, ಗೊಡ್ಡಮ್ಮನು, ಮಹೇಶ್ವರಮ್ಮನು ಎಲ್ಲ ಒಟ್ಟಿಗೆ ಸೇರಿ ನಿನ್ನೆ ಸೋಮವಾರ ಮತ್ತು ಇವತ್ತು ಮಂಗಳವಾರ 2 ದಿವಸ ನಾವು ಅವರಿಗೆ ತೆಂಬಿಟ್ಟು ದೀಪದ ಬೆಳವಣಿಗೆ ಮತ್ತು ತೆಂಬಿಟ್ಟು ಆರತಿಗಳು ಮತ್ತು ಏನು ಮೂಲದಿಂದ ದೊಡ್ಡವರು ಏನು ನಡೆದವರು ಸಂಪ್ರದಾಯಗಳು ಆ ರೀತಿ ನಾವು ಊರ ಜಾತ್ರೆಯನ್ನು ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಊರಿಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ, ನಮ್ಮ ಭಾರತ ದೇಶಕ್ಕೆ ಒಳ್ಳೆಯದಾಗಲಿ ಅಂತೂ ಈ ಶುಭ ದಿನಗಳಲ್ಲಿ ಕೋರುತ್ತಾ, ಆ ದೇವತೆಗಳು ಎಲ್ಲ ಆಶೀರ್ವಾದ ನಮ್ಮ ದೇಶದ ಮೇಲೆ ಇರಲಿ ಅಂತ ಮೊನ್ನೆ ಆದಂಥ ಯುದ್ಧ ಸಮಯದಲ್ಲೂ ನಮ್ಮ ದೇವತೆಗಳು ನಮ್ಮ ಜೊತೆ ಇದ್ದು ನಮಗೆ ಜಯಶೀಲನಾಗಿ ಮಾಡಿದ್ದಾರೆ. ಎಲ್ಲ ದೇವತೆಗಳಿಗೂ ನಾವು ಈ ಸಮೂಹ ಊರಿನ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಖುಷಿ ಪಡುವ ಬದಲು ಎಲ್ಲ ನಮ್ಮ ಯುವ ಮುಖಂಡರಿಗೂ ನಮ್ಮ ಯುದ್ಧದಲ್ಲಿ ಮೊನ್ನೆ ಏನು ನಡೀತು ಅದರಲ್ಲಿ ನಮ್ಮ ಯುದ್ಧ ಸೈನಿಕರಾದಂಥ ಕೆಲವರು ನಿಧನರಾಗಿದ್ದಾರೆ. ಅವರಿಗೆ ನಾವು ಈ ಸಭೆಯ ಮುಖಾಂತರ, ನಮ್ಮ ಊರಿನ ಮುಖಾಂತರ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮ ಸೈನಿಕರಿಗೆ ಯಾವುದೇ ಇನ್ನು ಮುಂದೆ ತೊಂದರೆಗಳಾಗದಂಥ, ನಮ್ಮ ದೇಶಕ್ಕೆ ಯಾವುದೇ ಕೀಡು ಬಾಧೆಗಳು ಬರದಂತೆ ನಡೀಲೇಬೇಕಂತ ಆ ದೇವತೆಗಳಲ್ಲಿ ನಮಸ್ಕರಿಸ್ತಾ ಈ ಕಾರ್ಯವನ್ನು ಮುಗ್ತಾ ಇದ್ದೀವಿ.
ಗ್ರಾಮದ ಹಿರಿಯರಾದ ತಿರುಮಳ್ಳಪ್ಪ ಮಾತನಾಡಿ, ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವರುಗಳಿಗೆ ದೀಪದ ಕಾರ್ಯಕ್ರಮ ಭಕ್ತಿಯಿಂದ ಆಚರಿಸಲಾಯಿತು. ಊರಿನ ದೇವರು ಸದಾ ಜನರನ್ನ ಕಾಪಾಡುತ್ತಾ ಬಂದಿದ್ದು, ಗ್ರಾಮಸ್ಥರು ಕೂಡ ದೈವ ಭಕ್ತಿಯನ್ನ ಮೆರೆದು ಊರಿಗೆ ಒಳ್ಳೆಯದಾಗಬೇಕೆಂದು ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬಂದಿದ್ದು, ಆ ದೇವರ ಆಶೀರ್ವಾದ ಸದಾ ಎಲ್ಲರ ಮೇಲಿರಲಿದೆ. ಗ್ರಾಮದಲ್ಲಿ 2 ದಿನಗಳ ಕಾಲ ನಡೆದ ಧಾರ್ಮಿಕ ಕೈಂಕರ್ಯದಲ್ಲಿ ಸಹಸ್ರಾರು ಭಕ್ತರು ಬಂದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದು ಹೇಳಿದರು.
ಅಲ್ಲಿ ಜಾತ್ರೆ ಈ ಥರ ಗ್ರಾಮ ಜಾತ್ರೆ ಮಾಡಿ 20 ವರ್ಷ ಆಯಿತು.
ಇನಿಮಿಂಚನಹಳ್ಳಿ ಗ್ರಾಮದಲ್ಲಿ
ಇವಾಗ ಎಲ್ಲ ದೊಡ್ಡವರು ಚಿಕ್ಕವರು ಎಲ್ಲ ಭಾಗವಹಿಸಿ ನಮ್ಮೂರಲ್ಲಿ ಒಳ್ಳೆ ಕೆಲಸ ಆಗಬೇಕು, ಒಳ್ಳೆ ದೇವರು ಒಳ್ಳೇದು ಮಾಡಬೇಕು ಅಂತ ಎಲ್ಲ ಸೇರಿಕೊಂಡು ಒಳ್ಳೆ ರೀತಿಯಲ್ಲಿ ದೇವರ ಇದು ಮಾಡ್ತಾಯಿದ್ವಿ. ಇನ್ಮಿಂಚಿನಲ್ಲಿ ದೊಡ್ಡವರು ಅಂದರೆ ನಮ್ಮ ಸಣ್ಣಪ್ಪನವರು, ಮುನಿವೆಂಕಟರಾಯಪ್ಪ, ದೊರೆಗಳು, ನಾರಾಯಣ ಸ್ವಾಮಿ, ಲಕ್ಷ್ಮೀನಾರಾಯಣಪ್ಪ, ಶಾಂತಮೂರ್ತಿ, ತಿರುಮಲಪ್ಪ ಎಲ್ಲ ಅವರು ಸೇರಿಕೊಂಡು ಒಳ್ಳೆ ಗಲಾಟೆ ಇಲ್ದಿರ ಇನ್ನೊಂದು ಇಲ್ದಿರ ಹುಡುಗರು ಎಲ್ಲ ಕಂಟ್ರೋಲ್ ಮಾಡಿಕೊಂಡು ಕೇಶವಪ್ಪ ಎಲ್ಲ ಮಾಡಿಕೊಂಡು ಸಂತೋಷವಾಗಿ ಕಾರಣ ಎಲ್ಲ ದೇವ್ರ ಮುಂದೆ ಕಾರಣ ಸಂತೋಷವಾಗಿ ಇದು ಮಾಡ್ತಾಯಿದ್ದಾರೆ ಸರ್.
ತಿರುಮಲಪ್ಪ,
2 ದಿನದಿಂದ ಯಾವ ದೇವಸ್ಥಾನಕ್ಕೆ ದೀಪಗಳು ಮಾಡಿಸಿದ್ರಿ ಸರ್?
ಸರ್ ಫಸ್ಟು ವೆಂಕಟರಮಣ ಸ್ವಾಮಿ, ಆಮೇಲೆ ಆಂಜನೇಯ, ನರಸಿಂಹಸ್ವಾಮಿ, ಮಹೇಶ್ವರಮ್ಮ,
ಗಣಪತಿ,
ಗಣೇಶನ
ಗಣಪತಿ ಫಸ್ಟು ಅದಾಯಿತು. ಇವತ್ತು ಮಾರಮ್ಮ, ಸಪ್ಪಲಮ್ಮ, ಗಂಗಮ್ಮ ಇವಾಗ ಹೊರಡ್ತಾ ಇದ್ದೀವಿ ಗಂಗಮ್ಮ ಗುಡಿಗೆ.
ಸಪ್ಲಮ್ಮ
ಎಲ್ಲಿಗೆ ಹೋಗ್ತಾ ಇದ್ರಿ ಸರ್?
ರೇಣುಮಾಕನಹಳ್ಳಿ
ಮೇಲ್ಮಾಕನಹಳ್ಳಿ ಇನ್ಮಿಂಚನಹಳ್ಳಿ ದೇವಸ್ಥಾನ, ನಮ್ಮೂರ ಇನ್ಮಿಂಚನಹಳ್ಳಿ ದೇವಸ್ಥಾನ ಗಂಗಮ್ಮ ಗುಡಿ ಅಂತ ಅಲ್ಲಿ ನಮ್ಮೂರು ಇದರಲ್ಲಿದೆ, ಅಲ್ಲಿ ಹೊರಡ್ತಾ ಇದ್ದೀವಿ ಸರ್.
ಅದು ನಮ್ಮೂರ ದೇವಸ್ಥಾನ.
ಸಂಪ್ರದಾಯದ ಯಾಕೆ ಮಾಡ್ತಾ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ರಿ ಸರ್?
ನೀವು ಇದಕ್ಕೆ ಲಾಭ ಮಾತಾಡಪ್ಪ.
ನಮ್ಮ ತಾತ ಮುತ್ತಾತ ಕಾಲದಿಂದ ಮಾಡ್ತಾಯಿದ್ರು ಮೊದಲಿಂದ.
ನಾವು ಪುರಾತನ
ಏ ರಾಪ, ನಮ್ಮ ತಾತ ಮಾಡ್ಲಣ್ಣ, ತಾತ ಮುತ್ತಾತ ಎಲ್ಲ ಮಾಡ್ತಾಯಿದ್ರು ಮೊದಲಿನಿಂದ. ಸಂಪ್ರದಾಯ ಬಿಡಬಾರ್ದು ಅಂತ,
ಒಂದು ಮಾತು ಮಾತಾಡ್ರಪ್ಪ, ಏಮೈಲ್ಲ
ಬಾಯ್ಲಿ.
ಸಂಪ್ರದಾಯ ಬಿಡಬಾರ್ದು ಅಂತ ನಮ್ಮ ಎಲ್ಲರೂ ಸೇರಿಕೊಂಡು ಊರು ಗ್ರಾಮಸ್ಥರು, ನಮ್ಮ ಲಕ್ಷ್ಮಣಪ್ಪ, ಶಾಂತಮೂರ್ತಿ ಸ್ವಾಮಿ ಎಲ್ಲ ಮಾಡಿಕೊಂಡು ನಿಲ್ಲಿಸಬಾರ್ದು ಅಂತ ಇವರೇ ಎಲ್ಲ ಪ್ರಯತ್ನ ಮಾಡಿ ನಮ್ಮೂರು ಹುಡುಗರೆಲ್ಲ ಸೇರಿ ಇದಕ್ಕೆ ಸಪೋರ್ಟ ಮಾಡಿ ಏನು ಇದಿದ್ದೀರ ಸಂತೋಷದಾಗಿ ಕೆಲಸ ಮಾಡ್ತಾಯಿದ್ದಾರೆ.
ವಿಜೃಂಭಣೆಯಾಗಿ ಮಾಡಿದ್ವಿ.
ಈ ಸಂದರ್ಭದಲ್ಲಿ Nagaraj, Lakshminarayana Swamy, C Avalappa, Honnappa, A Avalappa, Narasimhappa, H Raju, Sunil Kumar ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ. ನಮ್ಮ ಮದುವೆಯಾಗಿ 15 ವರ್ಷ ಆಯಿತು. ಇದೇ ಫಸ್ಟ್ ಜಾತ್ರೆ ಮಾಡ್ತಾ ಇರೋದು. ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಒಟ್ಟಾಗಿ ಸೇರಿ ರಿಲೇಷನ್ಸು, ಫ್ರೆಂಡ್ಸು ಎಲ್ಲ ಒಂದು 3 ದಿನ ಹಬ್ಬ ಥರ ತುಂಬ ಚೆನ್ನಾಗಿದೆ. ಈಗಿನ ಜನ್ರೇಷನಲ್ಲಿ ಗಂಡ ಹೆಂಡತಿ ಮಕ್ಕಳು ಎಲ್ಲೆಲ್ಲೋ ಜೀವನ ಮಾಡ್ತಾ ಇರ್ತೀವಿ. ಈಗ ಅತ್ತೆ ಮಾವ ಎಲ್ಲೆಲ್ಲೋ ಇರ್ತಾರೆ. ಈ ಥರ ಹಬ್ಬ ಆದಾಗ ಎಲ್ಲರೂ ಒಂದೇ ಥರ ಸೇರ್ತೀವಿ, ತುಂಬ ಖುಷಿ ಆಗುತ್ತೆ. ಅದರಲ್ಲಿ ರಿಲೇಷನ್ಸು ಈಗ ಅಜ್ಜಿ ತಾತ ಸಂಬಂಧಗಳೇ ಹೊರ್ಟೋಗ್ತಾ ಇದ್ದಾವೆ. ಅಂಥದ್ರಲ್ಲಿ ಇವಾಗ ಈ ಥರ ಸೇರಿದಾಗ ಒಂದು ರಿಲೇಷನ್ಶಿಪ್ ಚೆನ್ನಾಗಿ ಬೆಳೆಯುತ್ತೆ ಅಂತ ಒಂದು ಅಭಿಪ್ರಾಯ. ಇದೇ ಥರ ವರ್ಷ ವರ್ಷವೂ ಮಾಡ್ಕೊಂಡು ಹೋದರೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗುತ್ತೆ. ಎಲ್ಲರೂ ಎಲ್ಲದಕ್ಕಿಂತ ಮುಖ್ಯವಾಗಿ ಸಂಬಂಧಗಳು ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.